ವಾ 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 ವಾ, ಇದೇನ್ರಿ ಮಾರ್ಕೆಟ್? ಮಾರ್ಕೆಟಿಗೆ ಬಂದಿವಿ ನಾ ಹಳ್ಳಕ್ ಬಂದಿವಿ ಅಂತ ಅನ್ಸ್ಲತ್ತದ ಈ ಒಂದು ಮಾರ್ಕೆಟ್ ನೋಡಿದ್ರೆ. ನೋಡ್ರಿ ಎಷ್ಟು ಪರದಾಡ್ಲತ್ತಾವ ಗಾಡಿಗಳು, ಎತ್ತುಗಳು, ಮನುಷ್ಯರು. ಅವಾ ವಾ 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 ವಾ, ಇದು ಏನು ಈ ರೀತಿ ಅದಲ್ರಿ ಮಾರ್ಕೆಟ್ ಪೂರ್ತಿ. ಇವತ್ತು ಯಾವ ರೀತಿ ಅದ ಮಾರ್ಕೆಟ್ ನೋಡೋಣ. ನೋಡ್ರಿ ಈ ಒಂದು ನೀರಿನಾಗ ಹೆಂಗ್ ಪರದಾಡ್ಲತ್ತಾರ ರೈತರು ಅಂತೇಳಿ. ಬರ್ರಿ ನೋಡ್ರಿ, ಅಧಿಕಾರಿಗಳೇ ನೋಡ್ರಿ, ಬರೀ ಒಳಗ ಒಳಗೋಗಿ ಯಾವ ರೀತಿ ಇದೆ ಅಂತೇಳಿ ನೋಡಮ್ಮ. ನೋಡ್ರಿ ಇಡೀ ಮಾರ್ಕೆಟ್ ಪೂರಾ ಸಮುದ್ರದಂಗ ಆಗ್ಯದ ನೋಡ್ರಿ, ಪೂರಾ ಎಲ್ಲಾ ಕಡೆ ನೀರ್ ತುಂಬ್ಯಾವ. ಎಲ್ಲಿ ಎತ್ತು ಕಟ್ಲಕ್ಕ ಒಂದು ವ್ಯವಸ್ಥೆ ಇಲ್ಲ. ಈ ಮಾರ್ಕೆಟ್ನಾಗ ತುಂಬಿರುವಂತ ನೀರನ್ನ ಹೊರ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಧಿಕಾರಿಗಳು. ಇದನ್ನ ಕ್ಲೀನ್ ಮಾಡಿಸ್ಬೇಕು ದಯವಿಟ್ಟು. ಮೊನ್ನೆ ಹಾಕಿದ ವಿಡಿಯೋಕ್ಕೆ ಎಲ್ಲ ಕ್ಲೀನ್ ಮಾಡಿಸಿರಿ, ಅದಕ್ಕೆ ತುಂಬಾ ಹೃದಯ ಧನ್ಯವಾದಗಳು. ಆದ್ರೆ ಅದೇ ರೀತಿಯಾಗಿ ನೋಡ್ರಿ ಮಾರ್ಕೆಟ್ ಪೂರ್ತಿ ನೋಡ್ರಿ, ಗಿಡಗಳು ಪೂರಾ ಅರ್ಧ ಮುಳುಗೋಗ್ಯಾವ, ಅಷ್ಟು ನೀರು ತುಂಬ್ಯಾವ ನೋಡ್ರಿ. ದಯವಿಟ್ಟು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಮುಂಜಾಗ್ರತೆ ಕ್ರಮ ತಗೊಂಡು ಈ ನೀರನ್ನ ಸ್ವಲ್ಪ ಹೊರ ಹೋಗುವಂತೆ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಎಲ್ಲ ರೈತರು ತುಂಬಾ ಇದನ್ನೇ ಕೇಳ್ತಾ ಇದಾರೆ. ನೋಡ್ರಿ ಮಾರ್ಕೆಟ್ ವ್ಯವಸ್ಥೆ ಯಾವ ರೀತಿ ಅದ, ನಡಿಲಿಕ್ಕೂ ಜಾಗ ಇಲ್ಲ ನೋಡ್ರಿ ಹೆಂಗದ ಅಂತ ಹೇಳ್ತಾರ ರೈತರು. ನೋಡ್ರಿ ಪೂರ್ತಿ ಹ್ಮ್, ಪರಿಸ್ಥಿತಿಯಲ್ಲಿ ರೈತರು ಅದೇ ರೀತಿಯಾಗಿ ಎತ್ತುಗಳನ್ನ ಕಟ್ಟಿ ಇದು ಮಾಡ್ತಾ ಇದಾರೆ. ದಯವಿಟ್ಟು ರೈತರಿಗೆ ಒಂದು ಉಪಯೋಗವಂತ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು ದಯವಿಟ್ಟು. ಯಾಕಂದ್ರೆ ಮಾರ್ಕೆಟ್ ತುಂಬಾ ಒಂದು ಪ್ರಸಿದ್ಧಿಯನ್ನ ಪಡೆದಿರುವಂತ ಒಂದು ಹಳೆ ಮಾರ್ಕೆಟ್ ಇದು. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂಥ ಒಂದು ದನಗಳ ಸಂತೆಯನ್ನ ತೋರಿಸಲು ಬಂದಿದ್ದೇನೆ. ನೋಡಿದ್ರಲ್ಲ ಈ ಒಂದು ದನಗಳ ಸಂತೆ ಯಾವ ರೀತಿಯಾಗಿದೆ. ಮಳೆ ಬಂದು ಇಡೀ ಮಾರ್ಕೆಟ್ ಎಲ್ಲ ನೀರಿನಲ್ಲಿ ತುಂಬೋಗ್ಯದ. ಎಲ್ಲ ಕಡೆ ಪೂರ್ತಿ ಇಡೀ ಮಾರ್ಕೆಟ್ ತುಂಬಾ ನೀರೇ ನೀರು ತುಂಬ್ಕೊಳ್ಳೋದು ನೋಡ್ರಿ, ಅಷ್ಟು ನೀರ್ ಅದಾವ ನೋಡ್ರಿ. ಈ ಒಂದು ಪರಿಸ್ಥಿತಿ ಮೊನ್ನೆನೇ ಎಲ್ಲ ಕ್ಲೀನ್ ಮಾಡ್ಯಾರ. ಆದ್ರೆ ಮಳೆ ಮಳೆ ಬಂದ್ರೆ ಮಾತ್ರ ಹಾ ಹಾಕಮ್ರಿ ಹಾಕಮ್ರಿ ನೋಡ್ರಿ. ನಮಸ್ತೆ ನೋಡ್ರಿ, ಆಕಳ ಬಂದಾವ ನೋಡ್ರಿ.
ಯಾಕಪ್ಪ ನಮ್ಗೆ ಮುಟ್ಲಿರತ್ರಿ?
ಬರ್ರಿ ಇವತ್ತು ಯಾವ ರೀತಿ ದನಗಳು ಬಂದಿದೆ ಅಂತೇಳಿ ಇಲ್ಲಿ ಮಾರ್ಕೆಟ್ನಾಗ ತೋರಿಸ್ತೀನಿ ನಿಮ್ಗೆ. ಮೊನ್ನೆ ನಾನು ನಿಮ್ಮ Satish Madri, welcome to Malakheda ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಮಳಖೇಡ ಸಂತೆ ಜಬರ್ದಸ್ತ್ ಎತ್ತುಗತ್ತದ ನೋಡ್ರಿ. ಇಲ್ಲಿಂದ ಹಿಡ್ಕೊಂಡು ಆ ಕುನಿತನ ಎತ್ತದವ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಚಂದ್ರಶೇಖರ.
ಚಂದ್ರಶೇಖರ್ ಅಣ್ಣ. ಯಾವ ಅಣ್ಣ ಎತ್ತುವ?
ದುಬುಲ್ಗುಂಡಿ.
ದುಬಲ್ಗೊಂಡಿ.
ದುಬಲ್ಗುಂಡಿ ರೀ.
ದುಬಲ್ಗೊಂಡಿ ಯಾವ ತಾಲೂಕು ಯಾವ್ದು ಬರ್ತದೆ?
ತಾಲೂಕು ಹುಮ್ನಾಬಾದ್.
ಮುನಾಬಾದ್ ತಾಲೂಕ, ಬೀದರ್ ಜಿಲ್ಲೆ.
ಬೀದರ್ ಜಿಲ್ಲೆ.
ಇವು ಎಷ್ಟಲ್ಲಿ ಅವ್ರಿ ಇವು ಕರಿಯತ್ತ?
ಕಡಿಯಲ್ಲವ.
ಕಡೆಯಲ್ನಾಗ. ಏನು ರೇಟ್ ಹೇಳಿರಿ ಇವಕ್ಕ?
ಎರಡು ಇಪ್ಪತ್ತು.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ.
ಬಿಡೋದೇನ್ರಿ ಇವು?
ಒಂದು ತೊಂಬತ್ತೈದು.
ಒಂದು ಲಕ್ಷ ತೊಂಬತ್ತೈದು ಸಾವಿರ ಬಿಡ್ತೀರಿ. ಇವು ಎಷ್ಟಲ್ಲಿ ಅವ್ರಿ ಇವು?
ಎರಡು ನಲ್ವತ್ತು.
ಎರಡು ನಲ್ವತ್ತೇಳು ರೀ.
ಹ್ಞೂ.
ಬಿಡೋದ್ರಿ?
ಎರಡರ ಮ್ಯಾಗ ಬಂದ್ರೆ ಬಿಡ್ತೀವಿ.
ಎರಡು ಮೇಲೆ ಬಂದು ಬಿಡ್ತೀರಿ ನೀವು. ಇವು ಎಷ್ಟಲ್ಲಿ ಅವ್ರು?
ಕಡಿಯಲ್ಲವ.
ಕಡೆಯಲ್ನಾಗ ಬರ್ರಿ. ಇದು ಸಿಂಗಲ್ ಅದನ್ರಿ ಅದು?
ಸಿಂಗಲ್ ಅದ ಅದು.
ಇದು ಇದು ಎಷ್ಟಲ್ಲಿ ಅದ್ರಿ?
ಅದು ಕಡಿಯಲ್ಲ ಅದ ರೀ ಇದು.
ಕಡೆಯಲ್ನಾಗ ಅದ. ಇದು ಏನು ರೇಟ್ ಹೇಳಿದ ಇದಕ್ಕೆ?
ಅದಕ್ಕೆ ತೊಂಬತ್ತೈದು ಹೇಳತ್ತಿದ್ದೇವೆ, ಎಂಬತ್ತು ಬಂದು ಬಿಡ್ತೀವಿ.
ಎಂಬತ್ತು ಬಂದ್ರೆ ಬಿಡ್ತೀರಿ. ಈ ಕಡೆ ಇವು ನಿಮ್ಮೇ ರೀ?
ಒಂದು ಎಂಬತ್ತು.
ಇವು ಒಂದು ಎಂಬತ್ತು ರೀ.
ಹ್ಞೂ.
ಆಚೆ ಕಡೆ ಬಾಜು ರೀ?
ಆ ಒಂದು ನಲ್ವತ್ತೈದು.
ಒಂದು ನಲ್ವತ್ತೈದು ಫೈನಲ್?
ಫೈನಲ್.
ಬರ್ರಿ ಇದೇ ಮುಂದೆ ಬರ್ರಿ ಹಂಗೆ. ಇವು ಎಷ್ಟಲ್ಲಿ ಅವರು?
ಅವು ಕಡಿಯಲ್ಲ ಅವು.
ಕಡೆಯಲ್ನಾಗ.
ಹ್ಞೂ.
ಇವೇನು ರೇಟ್ ಹೇಳಿರಿ?
ಹೇಳೋದು ಒಂದು ಎಂಬತ್ತು, ಕೊಡೋದು ಒಂದು ಎಪ್ಪತ್ತೈದು.
ಹಾಂ ಹಾಂ. ಇವು ರೀ? ಇದು ಸಿಂಗಲ್ ಅದೇನ್ರಿ?
ಎರಡು ಸಿಂಗ್ ಸಿಂಗಲ್ ಅದ ಅದು.
ಹಾಂ, ಇದು ಎಷ್ಟು?
ಎಪ್ಪತ್ತೈದು.
ಎಪ್ಪತ್ತೈದು ಫೈನಲ್.
ಫೈನಲ್.
ಹಾಂ, ಆಚೆ ಕಡೆ ರೀ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು.
ಹ್ಞೂ, ಕೊಡೋದು ಒಂದು ತೊಂಬತ್ತು.
ಒಂದು ತೊಂಬತ್ತು ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine eight six nine double seven zero five four.
Double nine eight six nine nine double seven zero five four. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ಪ್ರತಿ ಮಳಖೇಡ ಸಂತಿಗೆ ಎತ್ತು ತೊಗೊಂಬರ್ತಾರೆ ನೋಡ್ರಿ. ಎತ್ತು ಮಾತ್ರ ಜಬರ್ದಸ್ತ್ ಅಂದಾರೆ ನೋಡ್ರಿ. ನಿಮ್ಗೇನಾದ್ರೂ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಈ ರೀತಿ ನೀವು ಅಣ್ಣವ್ರ ರೀತಿ ಮಾತಾಡ್ಸ್ಬೋದು ನೋಡಿ ಫ್ರೆಂಡ್ಸ್. ನೋಡ್ರಿ, ಅಣ್ಣವ್ರು ಕುಣ ಹಿಡಿದ್ರಲ್ಲ, ಪ್ರತಿ ಮಳಖೇಡ ಸಂತಿ ಎತ್ತಿರ್ತಾರೆ. ಈ ವಾರನೂ ಮೂರು ಜೊತೆ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಹಬೂಬ್ ಸಾಬ್ರಿ.
ಮಯೂಬ್ ಸಾಬ್. ಅಣ್ಣ ಯಾವ ಅಣ್ಣ ಎತ್ತುವ?
ಇವು ದೇವಣಿವ ರೀ.
ದೇವಣಿ. ನಿಮ್ದು ಯಾವ ಅಣ್ಣ?
ನಮ್ದು ಅಶೋಕ್ ನಗರ್ ರೀ.
ಅಶೋಕ್ ನಗರ್ ತಾಲೂಕ?
ಕಾಳಗಿ.
ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಇವು ಎಷ್ಟಲ್ಲಿನಾಗ ಅವ್ರು ಕೈ ಹಿಡಿದು?
ಇವು ಕಡಿಯಲ್ಲ ರೀ.
ಕಡಿಲ್ನಾಗ. ಏನು ರೇಟ್ ಹೇಳಿರಿ ಇವಕ್ಕೆ?
ಹಾಂ, ಇವಕ್ಕೆ ಒಂದು ಅರವತ್ತು ಹೇಳಿರಿ.
ಒಂದು ಅರವತ್ತು. ಏನು ಬಿಡ್ತೀರಿ ಲಾಸ್ಟ್?
ಒಂದು ನಲ್ವತ್ತು ಬಿಡ್ತೀವಿ ರೀ.
ಒಂದು ನಲವತ್ತು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, eight five four eight zero two five eight two six.
Eight five four eight zero two five eight two six. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಂಬರ್ ಕೊಟ್ರೆ ಅಣ್ಣವರು. ಇವು ಕಿಲಾರಿ ಎಷ್ಟಲ್ಲಿನಾಗ ಅವ್ರು ಇವು?
ಇವು ನಾಲ್ಕಲ್ಲ ಆರಲ್ಲ ಅವ ರೀ.
ನಾಲ್ಕಲ್ಲ ಆರಲ್ಲ.
ಹಾಂ ರೀ.
ಇವೇನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ನಲ್ವತ್ತೈದು ಹೇಳಿರಿ.
ಒಂದು ಲಕ್ಷ ನಲವತ್ತೈದು ಸಾವಿರ ಹೇಳಿರಿ.
ಹಾಂ ರೀ.
ಏನು ಬಿಡ್ತೀರಿ ಲಾಸ್ಟ್?
ಇವು ಒಂದು ಮೂವತ್ತಕ್ಕೆ ಮೂವತ್ತೈದು ಬಿಡ್ತೀವಿ ರೀ.
ಒಂದು ಮೂವತ್ತು ಮೂವತ್ತೈದು ತನಕ ಬಿಡ್ತಾರೆ.
ಹಾಂ,
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ರೆ ಅಣ್ಣವರು. ಇವೇನು ಜವಾರಿ ಅವ್ರು ಇವು?
ಜವಾರಿ ಅವ ರೀ.
ಜವಾರಿ. ಇವು ಎಷ್ಟಲ್ನಾಗ ಅವ್ರು ಇವು?
ಇವು ನಾಲ್ಕಲ್ಲ ಅವ ರೀ.
ನಾಲ್ಕಲ್ನಾಗ.
ಹಾಂ ರೀ.
ಇವೇನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ತ ಎಂಬತ್ತು ಸಾವಿರ ಹೇಳಿರಿ.
ಎಂಬತ್ತು ಸಾವಿರ.
ಹಾಂ ರೀ.
ಏನು ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ಬಿಡ್ತೀವಿ ರೀ ಎಪ್ಪತ್ತಕ್ಕೆ.
ಎಪ್ಪತ್ತರ ತನಕ ಬಿಡ್ತಾರೆ.
ಹಾಂ,
ಇವು ಎಲ್ಲಿಂದ ತರ್ತೀರಿ ನೀವು ಎತ್ತು?
ಇವು ಮಹಾರಾಷ್ಟ್ರಲಿಂದ ತರ್ತೀವಿ ರೀ.
ಮಹಾರಾಷ್ಟ್ರದಿಂದ ತರ್ತಾರೆ.
ಹಾಂ
ನೋಡ್ರಿ, ಮಹಾರಾಷ್ಟ್ರದಿಂದ ತರ್ತಾರೆ ಅಣ್ಣವರು. ನೋಡ್ರಿ, ವ್ಯಾಪಾರಿಗಳದಾರ. ಪ್ರತಿ ಮಳಖೇಡ ಸಂತಿ ಬರ್ತಾರೆ ಇವರು ಪ್ರತಿ ವಾರ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ನಂಬರ್ ಸೇವ್ ಮಾಡಿ ಇಟ್ಕೋರಿ. ನೀವು ಸ್ವಂತ ಊರಿನಾಗ ದಾವಣಿ ಇರ್ತಾವ್ರಿ ನಿಮ್ಮ ಅಶೋಕ್ ನಗರದಾಗ?
ಹಾಂ, ಇರ್ತದೆ ಇರ್ತದೆ ರೀ. ಅಶೋಕ್ ನಗರದಾಗ ರೀ.
ನೀವು ಅಲ್ಲಿ ಬಂದು ಅಡ್ರೆಸ್, ಪಕ್ಕ ಅಡ್ರೆಸ್ ಹೇಳ್ರಿ ನಿಮ್ಮ ಮನೆತನ ಬರ್ಲಕ್ಕ ರೈತರಿಗೆ.
ಹೆಬ್ಬಳ ಕ್ರಾಸ್ ಅಂತ ಹೇಳ್ರಿ. ಹೆಬ್ಬಳ ಕ್ರಾಸ್, ಬೆಣ್ಣೂರ್ಕೆ ಅಶೋಕ್ ನಗರ ಅಂದ್ರೆ ಐತ್ರಿ.
ಹೇಳ್ತಾರೆ.
ಫೋನ್ ನಂಬರ್ ಹೇಳೀನಿ.
ಹಾಂ, ನಂಬರ್ ಅಲ್ಲಿ ಬಂದು ನಿಮ್ಮ ಫೋನ್ ನಂಬರ್ ಫೋನ್ ಹಚ್ಚಿದ್ರೆ ಸೀದಾ ಬರ್ತಾರೆ.
ಹಾಂ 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 ಕಾಂಟ್ಯಾಕ್ಟ್ ಮಾಡಿದ್ರೆ ಐತ್ರಿ ಸರ್.
ಹಾಂ, ನಿಮ್ಮ ಮನೆ ಬಳಿ ಎತ್ತಷ್ಟೇ ಸಿಗ್ತಾವ್ರಿ ಮತ್ತು ಆಕಳು ಏನಾದ್ರು?
ಇಲ್ಲ, ಯಾಕೋ ಸಿಗಲ್ಲ ರೀ.
ಎತ್ತಷ್ಟೇ.
ಎತ್ತ ಅಷ್ಟೇ ರೀ.
ಎತ್ತು ಎಮ್ಮೆ ಗಿಮ್ಮೆ ಏನು ಸಿಗಲ್ಲ ನೋಡ್ರಿ.
ಇಲ್ಲ ಇಲ್ಲ, ಎಮ್ಮೆ ಗಿಮ್ಮೆ ಏನು ಸಿಗಲ್ಲ ರೀ.
ಎತ್ತುಗಳು ಅಷ್ಟೇ ಸಿಗ್ತಾವಂತ ನೋಡ್ರಿ. ನೀವೇನಾದ್ರೂ ಇಲ್ಲಿ ಮಳಖೇಡ ಸಂತೆ ಅಷ್ಟೇ ಅಲ್ಲ, ಅವ್ರ ಮನೆ ಹತ್ರ ಹೋದ್ರೂ ನೀವು ಎತ್ತು ತೊಗೊಂಡು ಬರ್ಬೋದು. ನೀವು ಅವ್ರ ಅಡ್ರೆಸ್ ಕೊಟ್ರೆ, ಕಂಪ್ಲೀಟ್ ಅಡ್ರೆಸ್ ಕೊಟ್ರೆ, ನಂಬರ್ ಕೊಟ್ರೆ ನೀವು ಅಣ್ಣವ್ರ ರೀತಿ ಮಾತಾಡಿಸಿ ನೀವು ಬೇಕಾದ್ರೆ ಎತ್ತುಗಳು ತಂದು ಕೊಡ್ಬೋದು ನೋಡ್ರಿ. Thank you ಅಣ್ಣ.
Thanks.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಒಂದು ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಲ್ಲ ಬಕ್ಷ ಅಣ್ಣ.
ಅಲ್ಲ ಬಕ್ಷ್. ಅಣ್ಣ ಯಾವ ಅಣ್ಣ ಎತ್ತಿವು?
ಹ್ಞೂ, ಇವು ಕಲ್ಗುಡ್ತೀವಿ.
ಕಲಬುರ್ತಿ. ಯಾವ ತಾಲೂಕು ಬರ್ತಣ್ಣ?
ಹ್ಞೂ, ಚಿತ್ತಾಪುರ ತಾಲೂಕ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಞೂ, ಇವು ಬಾಯಿ ಸಣ್ಣ ಮಾಡವ್ರಿ.
ಇವು ಎಷ್ಟಲ್ಲಿ ಅಣ್ಣ? ಬಾಯಿ ಸೌಂಡ್ ಮಾಡಿ.
ಹ್ಞೂ, ಒಂದು ಮೂವತ್ತು.
ಅಣ್ಣ ಏನೇ ಹೇಳಿರಿ ಇವಕ್ಕೆ? ಒಂದು ಮೂವತ್ತೇಳು. ಏನು ಬಿಡ್ತಾನೆ ಲಾಸ್ಟ್?
ಹ್ಞೂ, ಲಾಸ್ಟ್ ಒಂದು ಹತ್ತು ಬಂದ್ರೆ ಬಿಡ್ತೀನಿ ರೀ.
ಒಂದು ಹತ್ತು ಬಂದ್ರೆ ಬಿಡ್ತಾರೆ.
ಹ್ಞೂ, nine double six three nine three nine zero double six two three.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Nine double six ಹಾಂ three nine zero double six two three.
ಹ್ಞೂ,
ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸುತ್ತಮುತ್ತ ತಿರುಗಿ ತೋರಿಸ್ತಾ ಇಲ್ಲ, ಯಾಕಂದ್ರೆ ಭಾಳ ಎತ್ತುಗಳು, ತುಂಬ ಎತ್ತುಗಳು ಬಂದವ, ಜಾಗ ಇಲ್ಲ ಕಟ್ಲಿಕ್ಕೆ. ಅದಕ್ಕೆ ಒಂದೇ ಕಡೆ ಕಟ್ಯಾರ, ಅದ್ರಾಗೂ ತಿರುಗಾಡ್ಲಿಕ್ಕೆ ಜಾಗ ಇಲ್ಲ, ಪೂರ ಕೆಸರಾಗ್ಯದ ಎಲ್ಲ ಮಾರ್ಕೆಟ್ ತುಂಬ. ಅದಕ್ಕಾಗಿ ಮುಂದೆ ಮಾತ್ರ ತೋರಿಸ್ಲತ್ತೀನಿ, ಏನು ತಿಳ್ಕೊಬೇಡ್ರಿ. ಅಣ್ಣವ್ರ ನಂಬರ್ ಕೊಟ್ರೆ ನಿಮ್ಗೆ ಏನಾದರೂ ಎತ್ತುಗಳು ಬೇಕಾಗಿತ್ತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ವ್ಯಾಪಾರಿಗೆ ಅಣ್ಣ.
ವ್ಯಾಪಾರಿಗಳಿದ್ರಿ.
ಹ್ಞೂ,
ಅಣ್ಣ ನಿಮ್ಮ ಮನೆ ಹತ್ರನೂ ಎತ್ತು ಸಿಗ್ತಾವ?
ಹಾಂ ಸಿಗ್ತಾವಣ್ಣ.
ನಿಮ್ದು ನಿಮ್ಮ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಮನೆ ತನ ಅಡ್ರೆಸ್ ಹೇಳ್ತಾರೆ, ಮನೆ ಬಂದು ಒಯ್ಬೋದು.
ಹಾಂ, ಮನೆ ಹಾಂ ಮನೆ ಬಂದು ಮನೆ ಬಂದು ಹೋಗ್ಬೇಕು.
ಮನೆ ಹಾಂ ಮನೆ ಬಂದು ಎತ್ತು ಸಿಗ್ತಾವಣ್ಣ.
ಅವ್ರಿ ಅವ್ರಿ
ಈ ಎತ್ತಷ್ಟೇ ಅಣ್ಣ, ಆಕಳ ಎಮ್ಮೆ ಅನ್ನೋ ಸಿಗ್ತಾವ, ಎತ್ತುಗಳು ಸಿಗ್ತಾವ.
ಏ ಏನಿಲ್ಲ ರೀ ಅಣ್ಣ, ಎತ್ತುಗಳು ಯಾವ ನಮ್ಮಲ್ಲಿ ಎತ್ತುಗಳು.
ನೋಡ್ರಿ ಫ್ರೆಂಡ್ಸ್, ಇವ್ರನ್ನೂ ಅಣ್ಣವ್ರು ವ್ಯಾಪಾರಿಗಳದಾರ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನ್ಸಿದ್ರೆ ನೀವು ಅಣ್ಣವ್ರ ರೀತಿ ಮಾತಾಡ್ಬೋದು ನೋಡಿ ಫ್ರೆಂಡ್ಸ್. Thank you.
Thank you.
ನೋಡ್ರಿ ಮುತ್ತೆಯವರು ದೇವಣಿ ಜಾತಿ ಎರಡು ಜೊತೆ ಓರಿ ತಂದಾರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಮುತ್ತೆ ರೀತಿ ಮಾತಾಡೋಣ. ನಮಸ್ಕಾರ ಮುತ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಗೋವಿಂದ.
ಗೋವಿಂದ್. ಯಾವ ಊರು ನಿಮ್ದು?
ಸುಲ್ತಾನ್ಪುರ,
ಸುಲ್ತಾನ್ಪುರ್. ಯಾವ ತಾಲೂಕು ಬರ್ತಾರೆ?
ಗುಲ್ಬರ್ಗ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ. ಇವು ಎಷ್ಟಲ್ಲಿ ಅವ್ರಿ ಇವು?
ಕರಿಯರ್ ಮಾಡ್ಕೇವ.
ಕಡೆಯಲ್ಲಿ ಮೊಳಕೆ ಎರಡು ಕಡೆಯಲ್ಲಿ ಮೊಳಕೆ ಅವ್ರಿ.
ಆರಲ್ಲ ಅವ್ರು.
ಆರಲ್ಲ.
ಇವು ಆರಲ್ಲವ. ಇವು ಏನು ರೇಟ್ ಹೇಳಿರಿ ಇವಕ್ಕೆ?
ಇವಾಗ ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು. ಏನು ಬಿಡ್ತಾರೆ ಲಾಸ್ಟ್?
ಹಾಂ,
ಲಾಸ್ಟ್ ಎಷ್ಟು ಬಿಡ್ತಾರೆ?
ಅದು ಮುಂದೆ ಬಂದಾಗ ಅವ್ರು
ಹ್ಞೂ ಹಾಂ ಹಾಂ ಒಂದು ಐವತ್ತು ಕಮ್ಮಿ ಮಾಡ್ತೀರಾ ಬಂದ್ರೆ?
ಏಕ್ ವೀಸ್ ಹೊಡುದು.
ಇವು ಇವು ಎಷ್ಟು ಇವು ಎಷ್ಟು ಹೇಳಿರಿ ರೇಟ್?
ಹೌದು, ಎರಡು ಲಾಖ.
ಬೀಡು.
ಒಂದು ಲಕ್ಷ ಐವತ್ತು ಸಾವಿರ. ಏನು ಬಿಡ್ತೀರಿ ಇವಾಗ ಲಾಸ್ಟ್?
ಮೂವತ್ತು ರೂಪಾಯಿ ಬೀಳ್ತದೆ.
ಒಂದು ಮೂವತ್ತರ ತನಕ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Number double nine four five one five double one eight nine.
Double nine four five one five double one eight nine. ಅಣ್ಣ ನೀವು ರೈತರ ವ್ಯಾಪಾರಿಗಳ?
ರೈತರು.
ರೈತರು.
ರೈತರದ್ರಿ. ನೋಡ್ರಿ ಅಣ್ಣವ್ರು ರೈತರದಾರ. ನಿಮ್ಗೇನಾದ್ರೂ ಇಂಥ ಎತ್ತ ಕಟ್ಟುವಂತ ಮನ್ಸಿದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ರೀ ಮತ್ತೆ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಮಳಖೇಡ ಸಂತಿ ಹೊಸದಾಗಿ ನೋಡ್ಲತ್ತೀನಿ ಅಣ್ಣವ್ರಿಗೆ. ಅಣ್ಣವ್ರು ಮೂರು ಜೊತೆ ಎತ್ತಂದ್ರ ಈ ಮೂರು ಜೊತೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೈಲಾರಿ.
ಮೈಲಾರ್. ಅಣ್ಣ ಯಾವ ಅಣ್ಣ ನಿಮ್ದು?
ಅಲ್ಲವ್ರಿ.
ಅಲ್ಲೂರು.
ಹಾಂ, ಚಿತ್ತಾಪುರ ತಾಲೂಕು, ಕಲಬುರಗಿ.
ಯಾವ ತಾಲೂಕು ಬರುತ್ತೆ? ಚಿತ್ತಾಪುರ ತಾಲೂಕು. ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇವು ಕಡೆಲ್ದಾಗ.
ಕಡೆಯಲ್ಲಿ. ಅಣ್ಣ ಏನು ಹೇಳಿರಿ ಇವಾಗ?
ಇವು ಒಂದು ಲಾಕ್ ಅರವತ್ತೈದು ಹೇಳ್ರಿ.
ಒಂದು ಲಾಕ್ ಅರವತ್ತೇಳು ರೀ. ಏನು ಬಿಡ್ತಾನೆ ಲಾಸ್ಟ್?
ಒಂದು ಲಾಕ್ ನಲವತ್ತೈದು ರೂಪಾಯಿ.
ಒಂದು ಲಾಕ್ ನಲವತ್ತೈದು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven six seven six five one nine eight five one.
ಹಾಂ ಹ್ಞೂ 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 Five one. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಬರೀ ಅಣ್ಣ. ಇವು ಎಷ್ಟಲ್ಲಿ ಅಣ್ಣ ಇವು?
ಇವು ಎಷ್ಟಲ್ಲಿ ಅವ್ರಿ?
ಇವನ್ನ ಕಡೆಯಲ್ದಾಗ ಅವ್ರಿ.
ಕಡೆಯಲ್ನಾಗ.
ಹ್ಞೂ.
ಇವು ಏನು ರೇಟ್ ಅಣ್ಣ?
ಇವು ಒಂದು ಲಾಕ್ ತೊಂಬತ್ತೈದು ರೀ.
ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಹ್ಞೂ.
ಏನು ಬಿಡ್ತೀರ ಲಾಸ್ಟ್?
ಇವು ಒಂದು ಲಾಕ್ ಅರವತ್ತೈದು ಬಿಡ್ತೀವಿ.
ಒಂದು ಲಾಖ ಅರವತ್ತೈದು ತನಕ ಬಿಡ್ತೀರಿ. ನೋಡ್ರಿ ಫ್ರೆಂಡ್ಸ್, ಇವು ಎತ್ತು ಜಬರ ಸೈಟ್ನಾಗ ಅವ ನೋಡ್ರಿ. ಇವು ಎಷ್ಟನಾಗ ಇವು? ಅಲ್ಲಿ ಎಷ್ಟಾಗವಣ?
ಇವು ಆರಲ್ಲ ಅವ್ರಿ.
ಆರಲ್ಲಿ ನೀವು.
ಹ್ಞೂ.
ಇವು ಏನು ರೇಟ್ ಅಣ್ಣ?
ಇವು ಒಂದು ಲಾಕ್ ಹತ್ತು ಅಂದ್ರಿ.
ಒಂದು ಲಾಖ ಹತ್ತು ಹೇಳಿರಿ. ಏನು ಬಿಡ್ತೀರ ಲಾಸ್ಟ್?
ಇವು ಒಂದು ಲಾಕ್ ಎಪ್ಪತ್ತಾರು ಕೊಡ್ತೀವಿ.
ಒಂದು ಲಾಖ ಎಪ್ಪತ್ತಾರು ಬಿಡ್ತೀರಿ.
ಹ್ಞೂ.
ಅಣ್ಣ, ನೀವು ಮಳಖೇಡ ಸಂತೆ ಹೊಸ್ದಾಗ ನೋಡ್ಲತ್ತೀನಿ, ನೀವು
ಇಲ್ಲ ಅಣ್ಣ, ಬಂದೀವಿ ನಾವು, ಆದ್ರೆ ವಿಡಿಯೋ ಮಾಡಿಲ್ಲ. ನಮ್ಮ ಮನಸ್ಸನ್ನ ಬಂದೀವಿ.
ಬಂದಿರಿ ಆದ್ರೆ ವಿಡಿಯೋ ಮಾಡಿಸಿಲ್ಲ. ಅದೇ ಇದೇ ಫಸ್ಟ್ ಟೈಮ್ ನೋಡ್ಲತ್ತೀನಿ ನಾನು ನಿಮ್ಗೆ.
ಇಲ್ಲ, ನಾವು ಸ್ವಲ್ಪ ದಿನ ವ್ಯಾಪಾರ ಬಿಟ್ಟಿದ್ದೆವು ನಡಬರ್ಕ, ಈಗ ತಂದೀವಿ.
ಹೌದು ಹೌದ್ರಿ ಅಣ್ಣ. ನೀವು ವ್ಯಾಪಾರಸ್ಥರೇನ ರೈತರ?
ಹಾಂ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರಿ. ನೀವು ಮನೆ ಹತ್ರನೂ ಸಿಗ್ತಾವಣ್ಣ ಎತ್ತ?
ಹಾಂ, ಸಿಗ್ತಾರೆ ನಮ್ಮಲ್ಲಿ.
ನಿಮ್ಮ ಮನೆ ಅಡ್ರೆಸ್ ಹೇಳ್ರಿ ಪೂರ್ತಿ ರೈತರು ಬರ್ಲಿಕ್ಕೆ.
ನಮ್ದು ಅಲ್ಲೂರು ಅದ್ರಿ.
ಅಲ್ಲೂರು.
ಹಾಂ.
ಹಾಂ, ಅಲ್ಲೂರು ಅಲ್ಲೂರಿಗೆ ಬರ್ಬೇಕ್ರಿ.
ಹಾಂ, ಅಲ್ಲೂರು ಸಿಗ್ತಾರೆ.
ನೀವು ಬಂದು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಅಡ್ರೆಸ್ ಹೇಳ್ತಾರೆ.
ಹಾಂ ಹಾಂ ಸರ್. ಹಾಂ, ಅಲ್ಲ ಸರ್.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ವ್ಯಾಪಾರಿ ಆದ್ರೆ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ನಂಬರ್ ಕೊಟ್ರೆ, ಪೂರ್ತಿ ಅಡ್ರೆಸ್ ಕೊಟ್ರೆ ಮನೆ ಹತ್ರನೂ ಅವ್ರಿಗೆ ಎತ್ತು ಸಿಗ್ತಾವ ಅಂತ ಹೇಳ್ತಾರೆ ಅಣ್ಣವರು. ಅಲ್ಲೂರಿಗೆ ಹೋಗಿ ನೀವು ಅಲ್ಲಿ ಎತ್ತು ತಂದ್ಕೋಬೋದು ಮನೆ ಹತ್ರ ಹೋಗಿನು. ಹ್ಞೂ, thank you.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಪುನಃ ಹಿಡಿದ್ರಲ್ಲ, ಪ್ರತಿ ಮಂಗಳವಾರ ಪ್ರತಿ ಸಂತಿಗೆ ಬರ್ತಾರೆ ಅಣ್ಣವರು. ಮಂಗಳವಾರ ಕಂಪಲ್ಸರಿ ಎತ್ತು ತೊಗೊಂಬರ್ತಾರೆ. ಈ ಸಲನೂ ನಾಲ್ಕು ಜೊತೆ ಎತ್ತು ತಂದಾರ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಎಮ್ ಡಿ ಎಜಾಜ್ ಖುರೇಶಿ.
ಹಾಂ ಅಣ್ಣ, ಇದು ಯಾವ ಅಣ್ಣ ಎತ್ತು?
ಇದು ಮಹಾರಾಷ್ಟ್ರದಿಂದ ಅಣ್ಣ.
ಮಹಾರಾಷ್ಟ್ರದಿಂದ.
ಹಾಂ, ದುಬಲ್ಗುಂಡಿ, ತಾಲೂಕಾ ಹುಮ್ನಾಬಾದ್, ಡಿಸ್ಟಿಕ್ ಬೀದರ್.
ನಿಮ್ದು ಯಾವ ಅಣ್ಣ? ದುಬಲ್ಗುಂಡಿ. ಹಾಂ ಹಾಂ ಅಣ್ಣ, ಇವು ಕೈಯಾಗ ಹಿಡಿದ್ರಲ್ಲ, ಎಷ್ಟಲ್ಲಿ ಅಣ್ಣ ಇವು?
ಕಡಿಯಲ್ಲವ.
ಕಡೆಯಲ್ಲಿ.
ಹಾಂ, ಒನ್ ನಲ್ವತ್ತೈದು ಹೇಳಿದ,
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ? ಒಂದು ನಲ್ವತ್ತು ಹೇಳಿರಿ. ಏನು ಬಿಡ್ತಾರ ಲಾಸ್ಟ್?
ಒನ್ ಇಪ್ಪತ್ತೈದು ಬಿಡ್ತಾ.
ಒಂದು ಇಪ್ಪತ್ತೈದು ಬಂದ್ರು ಅಂದ್ರೆ ಬಿಡ್ತಾರೆ ಅಣ್ಣ. ಅವು ಹಿಂದಿನ ಎಷ್ಟಲ್ಲಿ ಅಣ್ಣ ಇವು ಬರ್ರಿ?
ಇದು ಆರಲ್ಲದ, ಅದು ಕಡಿಯಲ್ಲದ.
ಇದು ಆರಲ್ಲ ಅದ, ಅದು ಕಡೆಯಲ್ಲದ.
ಹಾಂ, ಒನ್ ಎಪ್ಪತ್ತೈದು ಹೇಳಿದ,
ಇವು ಏನು ರೇಟ್ ಹೇಳಿ ಅಣ್ಣ? ಒಂದು ಎಪ್ಪತ್ತೈದು. ಏನು ಬಿಡ್ತಾರೆ ಲಾಸ್ಟ್ ಇವು?
ಒನ್ ನಲ್ವತ್ತೈದಕ್ಕೆ ಬಿಡ್ತಾ.
ಒಂದು ನಲ್ವತ್ತಿಗೆ ಬಿಡ್ತಾರೆ. ಬರ್ರಿ. ಇವು ನೋಡ್ರಿ, ಇವು ಎಷ್ಟಲ್ಲಿ ಅವ ರೀ?
ಇವು ಎರಡು ಬಿ ಕಡಿಯಲ್ಲವ ಏನ.
ಇವು ಎರಡೂ ಕಡೆಯಲ್ಲೇ ಅವ. ಇವು ಏನು ರೇಟ್ ಹೇಳಿರಿ ಇವಾಗ?
ಒನ್ ಇಪ್ಪತ್ತು ಹೇಳಿದ, ಒಂದ್ ಲಕ್ಷಕ್ಕೆ ಬಿಡ್ತಾ.
ಒಂದು ಇಪ್ಪತ್ತೇಳು. ಏನು ಬಿಡ್ತಾರೆ ಲಾಸ್ಟ್? ಒಂದು ಲಕ್ಷ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಮಾತಾಡ್ಬೋದು. ಇಲ್ಲೊಂದು ಜೊತೆ ಅದ. ಇವು ಎಷ್ಟಲ್ಲಿ ಅವ ಇವು?
ಇವು ಎರಡು ಬಿ ಕಡಿಯಲ್ಲವ ಸೌಕಾರ.
ಕಡೆಯಲ್ನಾವ.
ಹಾಂ, ಒಂದ್ ಅರವತ್ತೈದು ಹೇಳಿದ.
ಇವು ಏನು ರೇಟ್ ಹೇಳಿರಿ ಇವಾಗ? ಒಂದು ಅರವತ್ತೈದು.
ಹಾಂ, ಒಂದ್ ಮೂವತ್ತಕ್ಕೆ ಬಿಡ್ತಾವ ಸರ್.
ಎಷ್ಟು ಬಿಡ್ತಾರೆ ಲಾಸ್ಟ್? ಒಂದು ಒಂದು ಮೂವತ್ತಕ್ಕೆ ಬಿಡ್ತಾರೆ.
ಮೂವತ್ತು.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಇಷ್ಟು ಎತ್ತು ತಂದ್ರೆ ಅವ್ರ ನಂಬರ್ ಕೊಡ್ತೀನಿ. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
Double eight six double seven three two five six nine.
Double eight ಹಾಂ ಹಾಂ Five six nine. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರು ವ್ಯಾಪಾರ.
ರೈತ ವ್ಯಾಪಾರವನ್ನು ಮಾಡ್ತಾರೆ, ರೈತರನ್ನ ಇದ್ರಿ.
ಹಾಂ,
ಅಣ್ಣ ಇವು ನಿಮ್ಮ ಮನೆ ಹತ್ರನೂ ಎತ್ತು ಸಿಗ್ತಾವ ದಾವಣಿ?
ದಾವಣಿ ಸಿಗ್ತಾವ್ರ,
ನಿಮ್ಮ ಮನೆ ಹತ್ರ ಬಂದ್ರು ಎತ್ತು ಅಷ್ಟು ಸಿಗ್ತಾವ, ಆಕಳು ಸಿಗ್ತಾವ್ರಿ?
ಎತ್ತು ಸಿಗ್ತಾವ ಸರ್.
ಆಕಳು ಸಿಗಲ್ಲ, ಎತ್ತು ಸಿಗ್ತಾವ.
ಆಗಡ್ ಸಿಗ್ತಾವ, ಆ ಕಡೆ ಸದ್ದಾಂಬಲ್ಲಿ ಸಿಗ್ತಾವ.
ನೋಡ್ರಿ ಅಣ್ಣವ್ರ ಮನೆ ಹತ್ರನೂ ಎತ್ತು ಸಿಗ್ತಾವ ಅಂತ ನೋಡ್ರಿ. ನೀವು ಮನೆ ಹತ್ರನೂ ಹೋಗ್ಬೋದು. ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಫೋನ್ ಹಚ್ಚಿದ್ರೆ ಸೀದಾ ಡೈರೆಕ್ಟ್ ಅವ್ರ ಮನೆ ಹತ್ರ ಹೋಗ್ಬೋದು. ನಿಮ್ಮ ಮನೆ ಹತ್ರ ಬರ್ಬೇಕಂದ್ರೆ ಎಲ್ಲಿ ಬರ್ಬೇಕಣ್ಣ? ಯಾವ ರೀ?
ದುಬಲ್ಗುಂಡಿ ಬರ್ಬೇಕು.
ದುಬಲ್ಗುಂಡಿ ಬರ್ಬೇಕು. ನಿಮ್ದು ಅಲ್ಲೇ ದುಬಲ್ಗುಂಡಿದಾಗೆ.
ಮಲ್ಖೇಡಿಗೆ ಬರ್ತದೆ, ದೂರ ನೋಡಿ.
ಮಳಖೇಡನೂ ಬರ್ತಾವ, ದುಬಲ್ಗೊಂಡಿದಾಗನು ಇರ್ತಾವ. ನೋಡ್ರಿ, ಅಣ್ಣವ್ರ ನಂಬರ್ ಕೊಟ್ರೆ ನಿಮ್ಗೆ ಏನಾದ್ರು ಎತ್ತು ಬೇಕಾಗಿತ್ತು, ಇದ್ರಕ್ಕಿಂತ ಒಳ್ಳೆ ಎತ್ತು ಬೇಕಾಗಿತ್ತು ಅಂದ್ರೆ ಅವ್ರ ಮನೆ ಹತ್ರನೂ ಎತ್ತದ ಅಂತ ನೀವು ಬೇಕಾದ್ರೆ ನೀವು ಅಣ್ಣವ್ರ ರೀತಿ ಮಾತಾಡ್ಬೋದು ನೋಡಿ ಫ್ರೆಂಡ್ಸ್. Thank you.
Thank you.
ನೋಡ್ರಿ, ಅಣ್ಣವರು ಒಂದು ಸಿಂಗಲ್ ಕಿಲಾರಿ ಜಾತಿ ಎತ್ತಂದ್ರ ನೋಡ್ರಿ, ಎತ್ತು ಹೈಟ್ನಾಗ ಜಬರ್ದಸ್ತ್ ನೋಡ್ರಿ. ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನರೇಶ್.
ನರೇಶ್. ಯಾವ್ದ್ರ ಇದು ಎತ್ತು?
ಆಡ್ಕಿ.
ಅಡ್ಗಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ, ಇದು ಕಡೆಯಲ್ಲ ಆದ್ರಿ.
ಇದು ಎಷ್ಟಲ್ಲಿನಾಗ ಅದ್ರಿ ಇದು? ಕಡೆಯಲ್ನಾಗ ಅದ.
ಹ್ಞೂ, ಐವತ್ತೈದು.
ಏನು ರೇಟ್ ಹೇಳಿ ಇದಕ್ಕೆ? ಐವತ್ತೈದು. ಏನು ಬಿಡ್ತಾರೆ ಲಾಸ್ಟ್?
ಐವತ್ತು ಮ್ಯಾಲೆ ಬಂದ್ರೆ ಬಿಡ್ತೀವಿ.
ಐವತ್ತು ಮೇಲೆ ಬಂದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight seven nine two five eight seven zero six five.
ಹ್ಞೂ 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 Six five. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೀವು ರೈತರು ವ್ಯಾಪಾರಿಗಳ?
ವ್ಯಾಪಾರ.
ವ್ಯಾಪಾರ ಮಾಡ್ತಾರೆ ನೋಡ್ರಿ, ವ್ಯಾಪಾರಸ್ಥರ. ಅವ್ರ ನಂಬರ್ ನಿಮ್ಗೇನಾದ್ರು ಬೇಕಾಗಿತ್ತಪ್ಪ ಅಂದ್ರೆ ನಂಬರ್ ಕೊಟ್ರೆ ನೀವು ಹಚ್ಚಿ ಡೈರೆಕ್ಟ್ ಮನೆ ಹತ್ರನೂ ಹೋಗಿ ತೆಗೆದುಕೊಂಡು ಹೋಗ್ಬೋದು ನೋಡ್ರಿ ಫ್ರೆಂಡ್ಸ್.
ಇದ್ರ ಜೋಡಿ ಇದ್ರೂ ತಗೋತೀವಿ.
ಹ್ಞೂ ನೀವು ಎತ್ತುಗಳಿದ್ದರೂ ತೊಗೋತೀರಿ,
ಹ್ಞೂ, ಇದು ಜೋಡಿ ಇದ್ರೂ ತಗೋತೀವಿ.
ಇದ್ರ ಜೋಡಿ ಇದ್ರೆ ತೊಗೋತೀರಿ. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೀವು ಮನೆ ಹತ್ರನೂ ಎತ್ತು ಸಿಗ್ತಾರ?
ಹಾಂ, ಮನೆ ಬಲ್ಲಿ ಸಿಗ್ತಾವ.
ಮನೆ ಮೇಲೆ ಸಿಗ್ತಾವ ಎತ್ತ? ಯಾವ ಯಾವ ಜಾತಿ ಸಿಗ್ತಾವ ನೀವು? ದೇವಣಿನೂ ಸಿಗ್ತಾವ, ದೇವಣಿ ಕಿಲ್ಲರಿ ಎಲ್ಲ ಸಿಗ್ತಾವ.
ಕಿಲರಿ ದೇವಣಿ ಎಲ್ಲ ಸಿಗ್ತಾವ, ಎಲ್ಲ ಸಿಗ್ತಾವ.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಡ್ಗೆಗೆ ಬರ್ಬೇಕಾ ಎತ್ತು ಹೋಗ್ಬೇಕಾದ್ರೆ?
ಹಾಂ, ಆಡ್ಕಿ ಫೋನ್ ಮಾಡ್ಬೇಕು, ಬರ್ಬೇಕು.
ಅಡ್ಗೆಗೆ ಬರ್ಬೇಕು, ಫೋನ್ ಮಾಡ್ಬೇಕು, ಬರ್ಬೇಕು. ಸರಿ, thank you.
Thank.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲರ್ ಜಾತಿ ಒಂದ್ ಜೊತೆ ಎತ್ತಂದ್ರ ನೋಡ್ರಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶಿವರಾಜ್.
ಶಿವರಾಜ್.
ಹಾಂ ರೀ.
ಅಣ್ಣ ಯಾವ ಅಣ್ಣ ಎತ್ತಿವು?
ತಾ ಸುಲ್ತಾನ್ಪುರ್,
ಅಣ್ಣ ಯಾವ ತಾಲೂಕು ಬರ್ತದೆ?
ಗುಲ್ಬರ್ಗ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ ರೀ.
ಅಣ್ಣ ಎಷ್ಟಲ್ಲಿಗೆ ಅವ್ರಿ ಅಣ್ಣ?
ಇವು ಅರಲ್ಲ ಬಾಯೋಡ್ಯಾರಿ ನಾಲ್ಕು.
ಬಾಯ್ ಹೊಡ್ಯಾವ. ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಇವ್ರು ಒಂದ್ ಒಂದೂವರೆ ಲಕ್ಷಕ್ಕೆ ಮುಗ್ದವ್ರಿ.
ಒಂದೂವರೆ ಲಕ್ಷಕ್ಕೆ ಮಾರಿ ಆಲ್ರೆಡಿ.
ಹಾ, ಮಾಡಿದ್ರಿ.
ಯಾವ್ರವ್ರು ತೊಗೊಂಡ್ರಿ?
ಇದು ಹೊನ್ ಕಿರಣ್ಗಿರಿ.
ಒಂದು ಕಿರಣಿಗೆ ಅವ್ರು ತೊಗೊಂಡ್ರಿ.
ಹಾ,
ನೋಡ್ರಿ, ಆಲ್ರೆಡಿ ಒಂದೂವರೆ ಲಕ್ಷಕ್ಕೆ ಹೋಗ್ಯಾವ ಅಂತ ನೋಡ್ರಿ ಅಣ್ಣವ್ರು ತಂದ್ರ. ಎತ್ತು ಮಾತ್ರ ಮಸ್ತ್ ಅದ ನೋಡ್ರಿ ನೋಡ್ಲಾಕ. ನೋಡ್ರಿ, ಇದೇ ರೀತಿಯಾಗಿ ವ್ಯವಸ್ಥೆ ನೋಡ್ರಿ ಹೆಂಗದ, ನೀರ್ ತುಂಬ್ಯಾವ, ಎಲ್ಲಿ ಕಾಲು ಇಡ್ಲಕ್ಕೂ ಜಾಗ ಇಲ್ಲ ಮಾರ್ಕೆಟ್ನಾಗ.
ಇದು ಪೂರಾ
ನೋಡ್ರಿ ಈ ರೀತಿ ಅದ ನೋಡ್ರಿ ಎತ್ತು. ಒಂದೂವರೆ ಲಕ್ಷಕ್ಕೆ ಆಲ್ರೆಡಿ ಹೋಗ್ಯಾರ ನೋಡ್ರಿ, ಒಂದು ಕಿರಣಿಗೆ ಅವ್ರು ತಗೊಂಡ್ ಹೋಗ್ಯಾರ. ಈ ರೀತಿ ಎತ್ತು ಕಂಟುವಂತ ಮನಸ್ಸಿದ್ದವ್ರು Malakheda santhe ಬಂದು ಇಂಥ ಎತ್ತು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ರೈತರು.
ರೈತರದ್ರಿ.
ಹಾ ರೀ.
ಯಾಕಣ್ಣ ಮಾರ್ಲತ್ತಿಲ್ಲ ಈಗ ಎತ್ತು?
ಈಗೆಲ್ಲ ಜರ ಮಳೆ ಗಿಳೆ ಕಮ್ಮದಲ್ರಿ ನಮ್ಮ ಕಡೆಗೆ.
ಹೌದ್ರಾ?
ಹಾ, ಇವತ್ತು ಹೊಡೆದ್ರಿ ಬಿತ್ತ.
ಈ ಮಳೆ ಮನಾರ ಹೊಡದಲ್ರಿ ಇವತ್ತು ಹೊಡೆದ ಬಿತ್ತಿದ ಮೇಲೆ ಇದೇ ಜಬರ್ದಸ್ತ್ ಮಳೆ ಅಲ್ರಿ?
ಹಾ, ಇದೇ ರೀ ಮಳೆಗಾಲ ಮಳೆನೇ ಇವತ್ತೇ ಅಂದಂಗೆ.
ಹೌದು ಹೌದು, ಮಳೆಗಾಲ ಮಳೆನೇ ಇವತ್ತು ಸ್ಟಾರ್ಟ್ ಆದಂಗೆ ಇದು.
ಹಾ ರೀ.
ಇಷ್ಟು ಮಳೆ ಇಲ್ಲ, ಅದಕ್ಕಾಗಿ ಮಳೆ ಇಲ್ಲ ಅಂತೇಳಿ ನೀವು ಎತ್ತು ಮಾರ್ಲಕ್ ಬಂದ್ರಿ, ಮಳೆ ಬಂದದ.
ಮಳೆ ಇಲ್ರಿ ಜಾಸ್ತಿ. ಹಾ, ಇವತ್ತು ಮಳೆ ಬಂದ. ಇವತ್ತಿನ ಮಳೆ ಲೆಕ್ಕ ನೋಡ್ರೆ ಮಾರಬಾರ್ದು.
ಹೌದು ಹೌದು, ಸರಿ ಸರಿ ಸರಿ, thank you.
ಹಾ ಹಾ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ಒಂದ್ ಜೊತೆ ದೇವಣಿ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶಾಂತಪ್ಪ.
ಶಾಂತಪ್ಪ. ಅಣ್ಣ ಯಾವ ಅಣ್ಣ ಎತ್ತಿವು?
ರಾಮತೀರ್ಥ, ಚಿತ್ತಾಪುರ ತಾಲೂಕು.
ರಾಮತೀರ್ಥ. ಯಾವ ತಾಲೂಕು ಬರ್ತಾರೆ? ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ, ಕಡಲ್ ಸರ್ತಿಗಾವ್ರಿ.
ನೀವು ಎಷ್ಟಲ್ನಾಗ ಅವ್ರಿ ಇವು? ಹಾಂ ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಇವು ಎರಡು ಹತ್ತು ಹೇಳಿವ್ರಿ.
ಎರಡು ಲಕ್ಷ ಹತ್ತು ಸಾವಿರ. ಏನು ಬಿಡ್ತಾರೆ ಲಾಸ್ಟ್?
ಒಂದು ಎಂಬತ್ತೈದು ಆದ್ರೆ ಬಿಡ್ತೀನಿ ರೀ.
ಒಂದು ಎಂಬತ್ತೈದು ಸಾವಿರ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಂಬರ್ ಮಾಡ್ಬಾರ್ದು.
ಹೇಳ್ರಿ ನಂಬರ್ ಹೇಳ್ರಿ. ನೋಡ್ರಿ ನಂಬರ್ ಹೇಳ್ತಾರೆ ಅಣ್ಣವ್ರು, ನಾ ಎತ್ತು ತೋರಿಸ್ತೀನಿ ನೋಡ್ರಿ. ನಂಬರ್ ತೆಗೀರಿ ಅಣ್ಣ.
ನೋಡ್ರಿ ಎತ್ತು ನೋಡ್ರಿ ಹೆಂಗದವ.
ಹ್ಞೂ ಸಾರ್ ತಮ್ಮ ಬಾಯಿ ಪಡಿಸಿದ್ದು
ಇಲ್ಲಿ ರೋಡ್ ಮೇಲೆ ಕಟ್ಟ್ಯಾರ ನೋಡ್ರಿ, ಪ್ಲೇಸ್ ಇಲ್ಲ ಇಲ್ಲಿ, ಅದಕ್ಕೆ ರೋಡ್ ಮೇಲೆ ನಿಂದ್ರಿಸಿ ತೋರಿಸ್ಕೊತಾರೆ ರೈತರು ಎತ್ತು.
ಬಾಯಿ ಪಟ್ಟಿದ್ದಾರೆ ಕೊಟ್ಟ.
ನೋಡ್ರಿ ಎತ್ತು ಹೆಂಗದವ. ಹೇಳ್ರಿ eight one two three
Two three five seven one eight double six.
five seven one eight double six. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರು ಮಾತಾಡ್ಬೋದು, ನೀವು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರ್ರಿ.
ರೈತರದ್ರಿ. ಯಾಕೆ ಮಾರತ್ತಣ್ಣ ಎತ್ತು ಸರಿ ಅವಲ್ಲ?
ಎತ್ತು ನಾಲ್ಕು ಅವ್ರಿ ಎರಡು ನಮ್ಗೆ ಯಾಕಂತಂದ್ರೆ ಓ ಸಾಲಗಳು ಈಗ ಎರಡೇ ಸಾಲ್ತಾವಲ್ಲ, ಕೆಲಸ ಮುಗ್ದದ ಈಗ, ಹಂಗಾಗಿ ಎರಡು ಇಡಮ.
ಹಾಂ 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 ಅದಕ್ಕೆ ಹ್ಞೂ ಹ್ಞೂ ಕೆಲಸ ಮುಗ್ದು ಎರಡು ಇಟ್ಕೊಂಡು ಎರಡು ತೆಗಿಲತ್ತೀರಿ.
ಹ್ಞೂ ಈಗ ಗಾಡಿನ ಟ್ಯಾಕ್ಟರ್ ಅವಲ್ಲ, ಹಂಗಾಗಿ
ಹಾಂ ಹಾಂ ಅದಕ್ಕಾಗಿ ಒಂದು ಜೊತೆ ತೆಗಿಲತ್ತೀರಿ. ಸರಿ ಸರಿ, thank you.
ಚಂದ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ಎತ್ತುಗಳು ತಂದ್ರ ನೋಡ್ರಿ. ಇಲ್ಲಿಂದ ಹಿಡ್ಕೊಂಡು ಆ ಕೊನೆ ತನ ದೇವಣಿ ಜಾತಿ ಎತ್ತುಗಳು ತಂದ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ಹಾ. ನಮಸ್ ಶಕೀಲ್ ಅದ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ? ಶಕೀಲ್ ಅಣ್ಣ. ಯಾವ ಅಣ್ಣ ಎತ್ತಿವು?
ಮನ್ನಲ್ಲಿ.
ಮನ್ನಾಳಿ.
ಹಾ.
ಯಾವ್ದು ಇದು? ಬೀದರ್, ಬೀದರ್ ಜಿಲ್ಲೆ.
ಬೀದರ್ ಜಿಲ್ಲಾ.
ತಾಲೂಕು ಮನ್ನಾಳಿ ಬರ್ತನ್ರಿ?
ಮನ್ನಲ್ಲಿ ಬೀದರ್ ಜಿಲ್ಲಾ ಬರ್ತದ.
ತಾಲೂಕು ತಾಲೂಕು ಯಾವ್ದು ಬರ್ತದೆ?
ಬೀದರ್.
ತಾಲೂಕು ಬೀದರ್.
ಊರ್ ಮನ್ನಲ್ಲಿ, ತಾಲೂಕಾ ಬೀದರ್.
ಹಾಂ ಹಾಂ ಅಣ್ಣ ಇವು ಎಷ್ಟಲ್ಲಿ ಅಣ್ಣ ನೀವು ಕೈ ಹಿಡಿದ್ರಲ್ಲ?
ಕಡಿ ಎಲ್ಲ ಅದಾವ್ರಿ.
ಕಡಿಯಲ್ಲ ಅದಾವ. ಏನು ರೇಟ್ ಅಣ್ಣ ಇವಕ್ಕ?
ಎಂಟ್ ಇಪ್ಪತ್ತು ಹಿಡಿದೇವ್ರಿ.
ಎರಡು ಇಪ್ಪತ್ತು.
ಹಾ.
ಏನು ಏನು ಬಿಡ್ತಾರ ಲಾಸ್ಟ್?
ಏ
ಎಷ್ಟು ಬಿಡ್ತಾರಣ್ಣ ಲಾಸ್ಟ್?
ಒಂದ್ ಎಂಬತ್ತಾಗ ಬಿಡ್ತೇವ್ರಿ.
ಒಂದು ಎಂಬತ್ತು ತನಕ ಬಿಡ್ತೀರಿ. ಇವು ಎಷ್ಟಲ್ಲಿ ಅವ ಇವು?
ಅವು ಆರು ಅಲ್ಲಿ ಅವ.
ಆರಲ್ಲ ಅವ. ಇವು ಏನು ರೇಟ್ ಹೇಳಿರಿ ಇವಕ್ಕ?
ಎರಡ್ ಇಪ್ಪತ್ತು ಹಿಡಿದೇವು.
ಎರಡು ಇಪ್ಪತ್ತು ಬಿಡೋದ್ರೆ?
ಎರಡು ತಗ ಬಿಡ್ತೇವ್.
ಎರಡು ತನಕ ಬಿಡ್ತೀರಿ. ಇವು ಎಷ್ಟಲ್ಲಿ ಅವ್ರಿ ಹೆಚ್ಚು ಕಡೆ ಇವು?
ಕಡಿ ಹಲವ.
ಕಡೆಯಲ್ನಾಗ. ಇವು ಏನು ರೇಟ್ ಹೇಳಿರಿ ಇವಕ್ಕ?
ಒಂದ್ ನಲ್ವತ್ತು ಹಿಡಿದೇವು.
ಒಂದು ನಲವತ್ತೈದು. ಏನು ಬಿಡ್ತಾರೆ ಲಾಸ್ಟ್?
ಹಾ, ಒಂದ್ ಮೂವತ್ತೈದು ತಕ ಬಿಡ್ತೇವ್.
ಒಂದು ಮೂವತ್ತೈದು ತನಕ ಬಿಡ್ತಾರೆ. ನೋಡ್ರಿ ಅಣ್ಣವರು ಅಲ್ಲಿ ಕೊನೆ ತನದವ, ಆರಲ್ಲ ಅವ.
ಹಾ, ಆರು ಅಲ್ಲಿ ಅವ. ಹಂಡು
ನೋಡ್ರಿ ಅಣ್ಣವ್ರು ಅವ. ಇವು ನಿಮ್ಗೆ ಏನಾದ್ರು ಬೇಕಾಗಿತ್ತಪ್ಪ ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ನೋಡ್ರಿ ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
double nine zero one four two three six double eight.
Double nine zero one four two three six double eight. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವರು ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜವಾರಿ ಜಾತಿ ಒಂದು ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಸಾಜಿದ್ ಅದ.
ಅಣ್ಣ ಯಾವ ಅಣ್ಣ ಎತ್ತುವ?
ಕಲಬುರ್ತಿ ಅವ್ರಿ.
ಕಲಬುರ್ಗಿ.
ಹಾಂ, ಚಿತ್ತಾಪುರ ತಾಲೂಕು ಬರ್ತದೆ.
ಯಾವ ತಾಲೂಕು ಬರ್ತಾನ? ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ, ಕಡಿಯಲ್ಲ ಅವ್ರಿ.
ಅಣ್ಣ ಎಷ್ಟಲ್ಲಿ ಅವರು? ಕಡೆಯಲ್ನಾಗ. ಏನು ರೇಟ್ ಹೇಳಿರಿ ಇವಕ್ಕ?
ಒಂದ್ ಇಪ್ಪತ್ತು ಹೇಳಿವ್ರಿ.
ಒಂದು ಇಪ್ಪತ್ತು. ಏನು ಬಿಡ್ತಾರೆ ಲಾಸ್ಟ್?
ಏನಾರ ಹಚ್ಚ ಕಡೆ ಮಾತು.
ಒಂದು ಐವತ್ತು ಹೆಚ್ಚು ಕಮ್ಮಿ ಮಾಡ್ತೀನಿ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
seven four zero six nine seven three one double two.
ಹಾಂ, seven four zero six nine seven three one double two. ನೋಡ್ರಿ ನೋಡಿ, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರು ಇದ್ದಿರಿ.
ರೈತರದ್ರಿ. ಕೆಲಸ ಹೆಂಗವ್ರಿ ಎತ್ತು?
ಕೆಲ್ಸಕ್ಕೆ ಭಾರಿ ಅವ್ರಿ, ಪಕ್ಕ ಎಡಿ ಅವು ಎಲ್ಲ ಆಗ್ಯಾವ್ರಿ.
ಕೆಲಸ ಸರಿಯಾಗವ. ಯಾಕಣ್ಣ ಮಾರ್ಲತ್ತಿಲ್ಲ ಈಗ? ಅದಕ್ಕೆ ಮಾರ್ಲತ್ತೀರಿ. ಮತ್ತೆ ಮುಂದೆ ತಗೋಬೇಕು,
ಅವೇ ರೊಕ್ಕ ಎಣ್ಣೆಗೆ ಏನಾರ.
ಮತ್ತೆ ಯೂಸ್ ಮಾಡ್ಕೊಂಡು ಮತ್ತೆ ಮುಂದೆ ತಗೋಬೇಕು.
ಹಾ, ತಗೋ.
ಸರಿ, thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಒಂದ್ ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ಜೊತೆ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೋಹನ್ ರೀ.
ಮೋಹನ್ ಅಣ್ಣ. ಯಾವ ಅಣ್ಣ ಎತ್ತಿವು?
ಮೋಹನ್ ಚೌಹಾಣ್, ಕೇರೂರು ರೀ.
ಕೇರೂರು. ಯಾವ ತಾಲೂಕು ಬರ್ತಾರೆ?
ಹಾಂ ಸರ್, ಕಲಬುರಗಿ ಜಿಲ್ಲಾ, ತ- ಕಲಬುರಗಿ ತಾಲೂಕ.
ಕಲಬುರಗಿ ತಾಲೂಕು. ಅಣ್ಣ ಇವು ಎಷ್ಟಲ್ಲಿ ಅವ ನೀವು?
ಇದು ಆರಲ್ಲ ಅದ ರೀ, ಅದು ಬಾಯ್ರಿ.
ಇದು ಆರಲ್ಲ ಅದ, ಇದು ಬಾಯಿ ಹೊಡೆಯದ.
ಹಾಂ ರೀ.
ಏನ್ ರೇಟ್ ಹೇಳಿರಿ ಇವಕ್ಕ?
ಒಂದ್ ಎಂಬತ್ತು ರೀ.
ಒಂದ್ ಲಕ್ಷ ಎಂಬತ್ತು ಸಾವಿರ. ಏನ್ ಬಿಡ್ತೀರಿ ಲಾಸ್ಟ್?
ಹಾಂ ರೀ, ಒಂದ್ ಎಪ್ಪತ್ತು ರೀ.
ಒಂದು ಎಪ್ಪತ್ತು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine nine double eight zero six five two nine seven five.
Nine double eight zero six five two nine seven five. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕನೆಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಅಣ್ಣ ನೀವು ರೈತರ ಅಣ್ಣ ವ್ಯಾಪಾರಿಗಳ? ರೈತರ ವ್ಯಾಪಾರಿಗಳ?
ಇದು ವ್ಯಾಪಾರದವ್ರಿ.
ವ್ಯಾಪಾರದವ್ರ ಇದ್ರಿ. ನೋಡ್ರಿ ಅಣ್ಣವ್ರು ವ್ಯಾಪಾರಿಗಳದಾರ. ನಿಮ್ಗೇನಾದ್ರು ಬೇಕಾದ್ರೆ ಇಂತ ಎತ್ತು ಕಟ್ಟುವಂತ ಮನುಷ್ಯರು ನೀವು ಅಣ್ಣವ್ರಿಗೆ ಮಾತಾಡ್ಬೋದು. ಅಣ್ಣ ನೀವು ಇಲ್ಲಿ ಸಂತೆಗೆ ಎಷ್ಟು ತರ್ತೀರಾ, ಮನೆ ಬಲ್ಲಿ ಸಿಗ್ತಾರೆ ಎತ್ತು?
ಏನ್ರಿ ಇದು ಇದು ಏನ್ರಿ?
ನಿಮ್ಮ ಮನೆ ಬಲ್ಲಿ ಸಿಗ್ತಾವ, ಸಂತೆಗೆ ಎಷ್ಟು ತರ್ತೀರಿ ಎತ್ತು?
ಸಂತೆ ಮಂಗಳವಾರ ಅಷ್ಟೇ ತರ್ತಾವ್ರಿ, ಮನೆ ಬಿಲಿ ಸಿಗ್ತಾವ್ರಿ.
ಹಾ, ಮನೆ ಬಲ್ಲಿ ದಾವಣಿ ಅದ್ರ ನೀವು.
ಹಾಂ ಹಾಂ, ದಾವಣಿ.
ಹಾಂ, ನೀವು ಬರ್ಬೇಕಾದ್ರೆ ನೀವು ಪೂರ್ತಿ ಅಡ್ರೆಸ್ ಹೇಳ್ರಿ.
ಹಾಂ, ಅಡ್ರೆಸ್ ಅಡ್ರೆಸ್ ಇದು ಗುಲ್ಬರ್ಗಲ್ಲಿ ಹದಿನೈದು ಕಿಲೋಮೀಟರ್ ಅದ ರೀ ಕೇರೂರು ಅಂತ, ಪೋಸ್ಟ್ ಭೋಪಾಲ್ ತೆಗ್ನೂರು, ಗ್ರಾಮ ಕೇರೂರು.
ಪೂರ್ತಿ ಅಡ್ರೆಸ್ ಹೇಳ್ರಿ. ಹಾಂ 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 ನೀವು ಕಲಬುರಗಿ ಬಂದು ಫೋನ್ ಹಚ್ಚಿರ ಅಡ್ರೆಸ್ ಹೇಳ್ತಾರಲ್ಲ.
ಹಾಂ ಹಾಂ ಆಯ್ತು, ಎಲ್ಲಿಂದ ಹಚ್ತಾರೆ ಫೋನ್ ಹೇಳ್ತೇವೆ ಸರ್ ಅಡ್ರೆಸ್.
ಹಾಂ, ನೀವು ನೀವು ದೇವಣಿ ಆಕಳ ಸಿಗ್ತಾವ್ರಿ ನಿಮ್ಮಲ್ಲಿ?
ಹಾಂ ಸಿಗ್ತಾವೆ ಸರ್.
ಆಕಳು ಸಿಗ್ತಾವ, ಆಕಳು ಎತ್ತು ಮತ್ತು ಎಮ್ಮೆನೂ ಸಿಗ್ತಾವ್ರಿ.
ಹಾಂ, ಹಾಕೋದು ಎತ್ತು ಎಲ್ಲ ರೀ. ಎಮ್ಮೆ ರೀ, ಎತ್ತ ಹಾಕೋದು ಅಷ್ಟೇ ಸಿಗ್ತಾವೆ.
ನಿಮ್ ಎತ್ತು ಆಕಳು ಅಷ್ಟು ಸಿಗ್ತಾವ ನೋಡ್ರಿ. ದೇವಣಿ ಜಾತಿ ಆಕಳು ಮತ್ತು ಎತ್ತು ಎಲ್ಲ ಮಾರ್ತಾರ ಅಣ್ಣವ್ರು. ಮನೆ ಹತ್ರ ದಾವಣಿ ಅದ.
ಇನ್ನ ಆರೂವರೆ ಮನ್ಯಾಗ ಗಾಡಿ ಸಿಗಲ್ದ ಬಿಟ್ಟು ಮುರಿ ತಂದಿನಿ.
ಹಾ ಹಾ ಅಣ್ಣಿ ಅಲ್ಲಿಂದ ಗಾಡಿ ವ್ಯವಸ್ಥೆ ಮಾಡ್ಕೊಡ್ತೀರಾ ರೈತರು ಬಂದ್ರ?
ಇನ್ನ ಮನ್ಯಾಗ ಆರು ಇರ್ತಾವ. ಹಾಂ ಹಾಂ, ಗಾಡಿ ವ್ಯವಸ್ಥೆ ರೀ. ಹಾಂ ಹಾಂ,
ನೋಡ್ರಿ ಎಲ್ಲಾ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರ ಅಣ್ಣವ್ರು.
ನಮ್ ಗಾಡಿ ಐತ್ರಿ, ಎರಡು ಗಾಡಿ ಇತ್ತು, ಒಂದ್ ಗಾಡಿ ಹೋಗಿದೆ, ಒಂದ್ ಗಾಡಿಯಿಂದ ತಂದಿರಿ.
ನಿಮ್ದು ಸ್ವಂತ ಗಾಡಿ ಅದ?
ಇನ್ನ ಆರು ಮನ್ಯಾಗ ಬಿಡುವ, ಎರಡು ಹಾಕವ ಮನ್ಯಾಗ.
ರೈಟ್ ರೈಟ್ ರೈಟ್. ಹ್ಮ್ ಹ್ಮ್ ನೋಡ್ರಿ ಅಣ್ಣವ್ರ ಹತ್ರ ಸ್ವಂತ ಗಾಡಿ ಅದ. ನೀವೇನಾದ್ರು ಎತ್ತು ಬೇಕಾಗಿತ್ತಂದ್ರೆ ಹೋಗಿ ನೀವು ಮನೆ ಹತ್ರ ಹೋಗಿ ತೆಗೆದುಕೊಂಡು ಹೋಗ್ಬೋದು. ಅಣ್ಣವ್ರು ಅವ್ರ ಗಾಡಿ ಕೊಟ್ಟು ಕಳಿಸ್ತಾರ. ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ.
Thanks.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕಿಲಾರ್ ಜಾತಿ ಒಂದ್ ಜೊತೆ ಹೋರಿ ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮನೋಜ್ ಕುಮಾರ್ ರೀ.
ಮನೋಜ್ ಕುಮಾರ್.
ಹಾಂ ರೀ.
ಅಣ್ಣ ಯಾವ ಅಣ್ಣ ಎತ್ತಿವು?
ಅವ್ರದ್ರಿ.
ಔರಾದ, ಬೀದರ್ ಜಿಲ್ಲೆ,
ಹಾಂ, ಗುಲ್ಬರ್ಗ.
ಗುಲ್ಬರ್ಗ ಜಿಲ್ಲೆ ಔರಾದ. ತಾಲೂಕು ಯಾವ್ದು ಬರ್ತಾರೆ? ಔರಾದ ತಾಲೂಕ, ಕಲಬುರಗಿ ಜಿಲ್ಲೆ. ಹಾಂ ಹಾಂ ಇವು ಎಷ್ಟಲ್ಲಿ ಅವ್ರಿ?
ನಾಲ್ಕಲ್ಲ ರೀ.
ನಾಲ್ಕಲ್ಲವ. ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಒಂದ್ ಇಪ್ಪತ್ತು ರೀ.
ಒಂದು ಇಪ್ಪತ್ತ. ಏನ್ ಬಿಡ್ತಾರೆ ಲಾಸ್ಟ್? ಬಿಡೋದು ಎಷ್ಟು ಬಿಡ್ತಾರೆ ಲಾಸ್ಟ್?
ಬಿಡೋದ್ನ ಹೇಳ್ಬೇಕ್ರಿ.
ಹಾಂ, ಒಂದು ಹತ್ತರ ತನ ಒಂದು ಹತ್ತರ ತನ ಬಿಡ್ತೀರಿ.
ಒಂದ್ ಹತ್ತು ಒಂದ್ ಹತ್ತು.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine eight six one double five zero seven three three.
Double nine eight six one double five zero seven three. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನಾವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಹಾಂ, ನೀವು ಫಸ್ಟ್ ಟೈಮ್ ಬಂದ್ರೆ ನಾ ಜ ಸಂತಿ ಇವತ್ತೇ ಬಂದ್ರಿ?
ಹಾಂ, ಫಸ್ಟ್ ಟೈಮ್ ಬಂದ. ಹಾಂ,
ಹಾಂ ನೋಡ್ರಿ, ಇವತ್ತೇ ಬಂದ್ರ ಅಣ್ಣವ್ರು. ನೀವು ವ್ಯಾಪಾರಿಗಳಿದ್ರಿ, ರೈತರಿದ್ರಿ?
ರೈತರು ಇದ್ದೇವ್ರಿ.
ರೈತರಿದ್ರಿ ರೈತರಿದ್ರಿ ನೋಡ್ರಿ, ರೈತರಿದ್ರು ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಭಿಷೇಕ್ ರೀ.
ಅಭಿಷೇಕ್ ಅಣ್ಣ. ಯಾವ ಅಣ್ಣ ಎತ್ತುವ?
ಮಾವನ್ ಕ್ರಾಸ್.
ಮಾಗಾಂವ್ ಕ್ರಾಸ್, ಇಲ್ಲಿ ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು.
ಹಾಂ ಹಾಂ ರೀ.
ಇವು ಎಷ್ಟಲ್ಲೇ ಅವ್ರು?
ಇವು ಕಡಿಯಲ್ ಮೊಳಕೆ ಅವ.
ಕಡೆಯಲ್ಲಿ ಮೊಳಕೆವ.
ಹಾಂ, ಇವಕ್ಕೆ ಒಂದು ಐವತ್ತು ಹೇಳಿದೆ.
ಏನ್ ರೇಟ್ ಹೇಳಿ ಇವಕ್ಕ? ಒಂದ್ ಐವತ್ತು ಹೇಳಿ.
ಹಾಂ, ಲಾಸ್ಟ್ ಒಂದು ನಲ್ವತ್ತು ಬಂದ್ರೆ ಬಿಡ್ತೀವಿ.
ಏನ್ ಬಿಡ್ತಾನೆ ಲಾಸ್ಟ್? ಒಂದ್ ನಲ್ವತ್ತು ಬಂದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight zero double eight one four five double six seven seven.
Eight zero double eight one four five double six seven. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರ ವ್ಯಾಪಾರಿಗ?
ರೈತರು ರೈತರು ಹಾಂ, ನಂಬರ್ ಏಕ್.
ರೈತರದ್ರಿ. ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು? ಕೆಲ್ಸದಾಗ ಜಬರ್ದಸ್ತ್, ಗ್ಯಾರಂಟಿ.
ಹಾಂ, ಜಬರ್ದಸ್ತ್ ಗ್ಯಾರಂಟಿ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರ ರೈತರ ಅದಾರ, ನೀವು ಒಳ್ಳೆ ಎತ್ತುಗಳದಾವ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಯಾಕಣ್ಣ ಈಗ ಮಾರ್ಲತ್ತಿಲ್ಲ?
ಸ್ವಲ್ಪ ರೊಕ್ಕ ಬೇಕಾಗಿದೆ ಮಾರಿ.
ಅದ್ರ ಸಲುವಾಗಿ ಮಾರ್ಲತ್ತೀರಿ. ನೋಡ್ರಿ, ಸ್ವಲ್ಪ ರೊಕ್ಕದ ಪ್ರಾಬ್ಲಮ್ ಅದ, ಅದಕ್ಕೆ ಮಾರ್ಲತ್ತೀರಿ ಅಂತ ಹೇಳ್ತಾರೆ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ ಆ ನಂಬರಿಗೆ ಫೋನ್ ಹಚ್ಚಿ ನೀವು ಮಾತಾಡ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಮಾರ್ಕೆಟ್ ಮಾತ್ರ ನಡೀಲಕ್ಕ ಜಾಗ ಇಲ್ಲ ನೋಡ್ರಿ. ಹಂಗೆ ನಿಮ್ಮ ಸಲುವಾಗಿ ನಡೆದು ಹಂಗೆ ತೋರ್ಸ್ಲತ್ತೀನಿ ಎತ್ತಿನ ಒಂದು ಸಂತೆಯನ್ನು. ನೋಡ್ರಿ, ಪೂರ ಕೆಸರು ತುಂಬ್ಕೊಂಡು ಹೋಗ್ಯದ, ನೀರನ್ನು ತುಂಬ್ಯಾವ ನೋಡ್ರಿ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ನೋಡ್ರಿ, ಭಾಳ ತುಂಬಾ ಹಳೆಯ ಒಂದು ಮಾರ್ಕೆಟ್, ಇಡೀ ಕರ್ನಾಟಕಕ್ಕೆ ದೇವಣಿ ಜಾತಿ ಎತ್ತುಗಳನ್ನು ಮಾರುವಂತ ಒಂದು ಮಾರ್ಕೆಟ್ ಅದ ನೋಡ್ರಿ. ನಿಮ್ಗೇನಾದರೂ ಇದು ಸರಿ ಅನಿಸ್ತಿತ್ತಂದ್ರೆ ಇರಲಿ, ಸರಿ ಅನ್ಸಲಾಗಿದೆ ಅಂದ್ರೆ ದಯವಿಟ್ಟು ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟವರು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನೋಡ್ರಿ, ತುಂಬಾ ನೀರು ಹರಿತಾ ಇದೆ ಪೂರ್ತಿ ಇಡೀ ಮಾರ್ಕೆಟ್ ತುಂಬಾ. ನಿಮ್ಗೆ ತೋರಿಸ್ತೀನಿ ನೀರು ಯಾವ ರೀತಿ ಹರಿತಾ ಇದೆ ಮಾರ್ಕೆಟ್ನಾಗೆ, ರೈತರು ಎಷ್ಟು ಕಷ್ಟ ಅನುಭವಿಸ್ತಾ ಇದಾರೆ ಅಂತ ನೋಡ್ರಿ. ಮಾರ್ಕೆಟ್ ತುಂಬಾ ಯಾವ ಕಡೆ ನೋಡಿದ್ರು ಇಲ್ಲಿ ನಾನು ಹಿಂದೆ ನೋಡತ್ತಿರಲ್ಲ ನೋಡ್ರಿ, ನೀರು ಯಾವ ರೀತಿ ಹರಿಯುತ್ತೆ ನೋಡ್ರಿ ಪೂರ್ತಿ ರೋಡಿನ ಮೇಲೆಲ್ಲ. ಅದಕ್ಕಾಗಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ರೈತರ ಕಡೆಯಿಂದ ನಾನು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಇಲ್ಲಿಂದ ಹಿಡ್ಕೊಂಡು ಪೂರ್ತಿ ಆ ಕೊನಿತನ ಎತ್ತದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ಅನಿಲ್ ರೀ.
ಅನಿಲ್ ಅಣ್ಣ. ಯಾವ ಅಣ್ಣ ಎತ್ತಿವು?
ಇವು ಇಲ್ಲಿ ಗುಲ್ಬರ್ಗ ಬಳಿ ಶ್ರೀನಿವಾಸ ಅಡ್ಗಿ ರೀ.
ಶ್ರೀನಿವಾಸ ಅಡಿಗೆ, ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ತಾಲೂಕು. ಇವು ಕೈಯಾಗ ಹಿಡಿದಿಲ್ಲ ಅಣ್ಣ, ಎಷ್ಟಲ್ಲೇ ಅವು?
ಇವು ಒಂದು ಅರವತ್ತು ರೀ.
ಅಲ್ಲ ಅಲ್ಲ ಎಷ್ಟವ?
ಆರಲ್ಲ.
ಆರಲ್ಲವ. ಒಂದು ಅರವತ್ತೇಳು ರೀ. ಏನು ಬಿಡ್ತಾರೆ ಲಾಸ್ಟ್?
ಲೀಡರ್ ತನಕ ಕೊಡ್ತೀವಿ.
ಒಂದು ಐವತ್ತರ ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven eight double nine six zero double two seven zero.
Seven eight double nine six zero double two seven zero. ಅಣ್ಣ ಇವು ಎಷ್ಟಲ್ಲೇ ಅವ್ರು?
ಇವು ಬಿ ಆರಲ್ಲ ಬರ್ರಿ.
ಇವನು ಆರಲ್ಲವ. ಏನು ರೇಟ್ ಹೇಳಿರಿ ಇವಕ್ಕೆ?
ಇವು ಒಂದು ಎಂಬತ್ತು.
ಒಂದು ಎಂಬತ್ತು. ಏನು ಬಿಡ್ತಾರೆ ಲಾಸ್ಟ್ ಇವು?
ಇವು ಒಂದು ಅರವತ್ತೊಂದು.
ಒಂದು ಅರವತ್ತು ತನಕ ಬಿಡ್ತಾರೆ. ಈಚ ಕಡೆ ಅಣ್ಣ ಇವು ಎಷ್ಟಲ್ಲೇ ಅವು?
ಅವು ಬಿ ಕಡಿಯಲಾಗ ಅವ್ರಿ.
ಕಡೆಯಲ್ನಾಗ ಅವ. ಇವು ಏನು ರೇಟ್ ಹೇಳಿ ಇವಕ್ಕೆ?
ಅವು ಬಿ ಒಂದು ಅರವತ್ತೇಳು.
ಒಂದು ಅರವತ್ತು. ಬಿಡೋದೇನ
ಬೀಡು.
ಒಂದು ಐವತ್ತರ ತನಕ ಬಿಡ್ತಾರೆ ನೋಡ್ರಿ. ಅಣ್ಣವರು ಒಂದು ಅರವತ್ತರ ತನಕ ಬಿಡ್ತೀನಿ ಅಂತ ಹೇಳ್ತಾರ, ಒಂದು ಐವತ್ತರ ತನಕ ನೋಡ್ರಿ. ಇವು ಎಷ್ಟಲ್ಲೇ ಅವ ಇವು?
ಇವು ಕಡಿಮೆ ರೀ.
ಕಡೆಯಲ್ನಾಗ ಅವ. ಇವು ಏನು ರೇಟ್ ಹೇಳಿ?
ಒಂದು ಅರವತ್ತು.
ಒಂದು ಅರವತ್ತು. ಇವು ಬಿಡೋದೇನ ದೇಡ್ರ ತನಕ ಬಿಡ್ತಾರೆ.
ಲೀಡ್ರಿ.
ಇವು ಎಷ್ಟಲ್ಲೇ ಅಣ್ಣ?
ಇವು ಆರಲ್ಲ.
ಇವು ಎಷ್ಟಲ್ಲಿ ಅಣ್ಣ? ಇವು ಆರಲ್ಲ. ಇವು ಏನು ರೇಟ್ ಅಣ್ಣ ಇವಾಗ?
ದೀಡ್ ಹೇಳಿ.
ದೀಡ ಬಿಡೋ ಎಷ್ಟಣ್ಣ?
ಮೂವತ್ತು.
ಮೂವತ್ತು. ಇದು ಸಿಂಗಲ್ ಏನ್ರಿ ಇದು? ಇದು ಎಷ್ಟು ಇದಕ್ಕೆ? ಎಪ್ಪತ್ತು. ಬಿಡೋದ್ರಿ? ಹಾಂ ಹಾಂ. ಇವು ಎಷ್ಟಲ್ಲಿ ಅವ್ರಿ? ಆರಲ್ನಾಗ. ಇವು ಏನು ರೇಟ್ ಇವಾಗ?
ಇವು ದೀಡ್ ಹೇಳಿ.
ಒಂದು ಐವತ್ತು. ಬಿಡೋದೇನ್ರಿ?
ನಲ್ವತ್ತು.
ಒಂದು ನಲ್ವತ್ತು ಬಿಡ್ತದೆ. ಇವು ಎಷ್ಟಲ್ಲಿ ಅವ್ರಿ? ಇವು ಆರಲ್ಲವ. ಇವು ಏನು ರೇಟ್ ಹೇಳಿರಿ?
ಅರವತ್ತು ರೀ.
ಅರವತ್ತು. ಒಂದು ಅರವತ್ತು. ಒಂದು ಅರವತ್ತರ ತನಕ ಬಿಡ್ತೀರಿ. ಬಿಡೋದು ಫೈನಲ್ ಒಂದು ಅರವತ್ತು ರೀ.
ಫೈನಲ್.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನಿಮ್ಮ ದಾವಣಿ ಏನು ಇಲ್ಲೇ ಇರ್ತದೆ, ಮನೆ ಹತ್ರನೂ ಇರ್ತದೆ?
ಮನೆ ಹತ್ರ ರೀ.
ಮನೆ ಹತ್ರನೂ ಇರ್ತದೆ. ನೀವು ಬರ್ಬೇಕಾದ್ರೆ ಎಕ್ಸಾಕ್ಟ್ ಅಡ್ರೆಸ್ ಹೇಳ್ರಿ ಅಣ್ಣ ರೈತರಿಗೆ.
ನಮ್ಮಲ್ಲಿ ಇಲ್ಲಿ ಶ್ರೀನಿವಾಸ ಅಡ್ಗಿ ಮೆದಳ ತಾಂಡ ಅಂತ.
ಹಾಂ ಹಾಂ
ಅಲ್ಲಿ ಬಂತಂದ್ರೆ ನಮ್ಮ ಅಡ್ರೆಸ್ ಯಾರು ಭೀ ಹೇಳ್ತಾರೆ.
ಯಾರು ಭೀ ಹೇಳ್ತಾರೆ. ನಿಮ್ಮ ನಂಬರ್ ಫೋನ್ ಹಚ್ಚಿದ್ರೆ ನೀವು ಇದು ಮಾಡ್ತೀರಿ. ಮತ್ತು ನೀವು ರೈತರಿಗೂ ವ್ಯವಸ್ಥೆ ಮಾಡಿಕೊಡ್ತೀರಾ? ನೀವು ಮನೆತನ ಎಲ್ಲ ಒಯ್ಲಕ್ಕ ಎಲ್ಲ ವ್ಯವಸ್ಥೆ ಮಾಡ್ತೀರಿ.
ಎಲ್ಲ ಎಲ್ಲ ಮಾಡ್ತೀವಿ. ಎಲ್ಲ ಎಲ್ಲ.
ಸರಿ, thank you. ನೋಡ್ರಿ, ಇಡೀ ಮಾರ್ಕೆಟ್ ಪರಿಸ್ಥಿತಿ ಯಾವ ರೀತಿ ಅದ ನೋಡ್ರಿ. ನೋಡ್ರಿ ಹೆಂಗದ ಪೂರ್ತಿ ಎಲ್ಲಾ ಕಡೆ ನೀರು ತುಂಬ್ಕೊಂಡ ನೋಡ್ರಿ. ಎಲ್ಲಾ ರೈತರಿಗೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಅದ ನೋಡ್ರಿ. ಮೇನ್ ಗೇಟ್ ನೋಡ್ರಿ ಯಾವ ರೀತಿ ಅದ ಹಿಂದೆ ನಾನು ನೋಡ್ತಿರ್ಬೋದು ನೀವು. ಈವರೆಗೆ ಈ ಒಂದು ಸಂತೆಯಲ್ಲಿ ತೋರಿಸಿರುವಂತ ಎಲ್ಲಾ ದನಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡೇನಿ. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳು ನೋಡೋಣ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಸಂತೆಯಲ್ಲಿ. Until then, tata, bye, take care friends.